ಎಲ್ರಿಗೂ ನಮಸ್ಕಾರ. ಈ ದಿನ ನೀರಾವರಿ ನೀರಿನ ಗುಣಮಟ್ಟದ ಬಗ್ಗೆ ಕೆಲವೊಂದು ಮಾಹಿತಿಯನ್ನ ತಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಮೊದಲನೇದಾಗಿ, ಬೋರ್ವೆಲ್ನಲ್ಲಿ ನೀರು ಬಿದ್ದ ತಕ್ಷಣ ಸಾಕಷ್ಟು ಜನ ರೈತರು ವಿವಿಧ ಬೆಳೆಗಳನ್ನ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಆ ಬಿದ್ದಿರ್ತಕ್ಕಂಥ ನೀರು, ಅಂದ್ರೆ ಬೋರ್ವೆಲ್ ಅಲ್ಲಿ ಬಂದಿರತಕ್ಕಂಥ ನೀರು ಗುಣಮಟ್ಟ ಯಾವ ರೀತಿ ಇರುತ್ತೆ ಅಂತಂದು ನಾವು ನೋಡದೆ ನಾವು ವಿವಿಧ ಬೆಳೆಗಳನ್ನ ಮಾಡೋದ್ರಿಂದ ಹಲವಾರು ತೊಂದರೆಗಳಿಗೆ ನಾವು ಈಡಾಗುವಂತ ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ಯಾವುದೇ ಒಂದು ಬೆಳೆ ಬೆಳಿಬೇಕು ಅಂತಂದ್ರೆ ಆ ನೀರು ಮತ್ತೆ ಮಣ್ಣಿನ ಗುಣಧರ್ಮ ಚೆನ್ನಾಗಿರ್ಬೇಕಾಗುತ್ತೆ. ಸೊ ಹಾಗಾಗಿ ಆ ಬೆಳೆಗೆ ಈ ನೀರಿನ ಒಂದು ಗುಣಮಟ್ಟ ಸೂಕ್ತವಾಗಿ ಐತಿಲ್ಲ ಅಂತಂದು ಫಸ್ಟ್ ನಾವು ಚೆಕ್ ಮಾಡ್ಕೋಬೇಕು. ಈ ಒಂದು ನೀರಾವರಿ ನೀರಿನಲ್ಲಿ ನಾವು ವಿವಿಧ ಗುಣಧರ್ಮಗಳನ್ನ ಚೆಕ್ ಮಾಡ್ತೀವಿ. ಮೊದಲನೇದಾಗಿ ಒಂದು ಪಿ ಎಚ್ ಅಂತಂದು ನೋಡ್ತೀವಿ, ರಸಸಾರ ಅಂತಂದು ಹೇಳ್ತೀವಿ, ಅದನ್ನ ಚೆಕ್ ಮಾಡ್ತೀವಿ. ಅದಾದ ನಂತರ ಈ ಲವಣಾಂಶವನ್ನ ನೋಡ್ಬೇಕಾಗುತ್ತೆ. ಲವಣಾಂಶ ಅಂತಂದ್ರೆ ಈ ಒಂದು ನೀರಿನಲ್ಲಿರ್ತಕ್ಕಂಥ ಈ ಉಪ್ಪಿನಂಶ ಎಷ್ಟಿದೆ ಅಂತಂದು ಚೆಕ್ ಮಾಡ್ಕೋಬೇಕು. ಮೂರನೇದಾಗಿ ನಾವು ಸೋಡಿಯಂ ಅಬ್ಸಾರ್ಪ್ಷನ್ ರೇಷಿಯೋ ಅಂತ ಹೇಳ್ತೀವಿ. ಅಂದ್ರೆ ಸೋಡಿಯಂ ಹೀರುವಿಕೆ ಅನುಪಾತ ಅಂತಂದು ಕನ್ನಡದಲ್ಲಿ ಹೇಳ್ಬೋದು. ಮತ್ತೆ ನಾಲ್ಕನೇದು ರೆಸಿಡ್ಯೂಯಲ್ ಸೋಡಿಯಂ ಕಾರ್ಬೊನೇಟ್ ಅಂತ ಹೇಳ್ತೀವಿ. ಅಂದ್ರೆ ಸೋಡಿಯಂ ಕಾರ್ಬೊನೇಟ್ನ ಉಳಿಕೆಯ ಒಂದು ಪ್ರಮಾಣ ಎಷ್ಟಿರುತ್ತೆ ಅಂತಂದು ನಾವು ಚೆಕ್ ಮಾಡಬೇಕು. ಸೊ ಈ ನಾಲ್ಕು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಗುಣಧರ್ಮಗಳು ಅಥವಾ ಪ್ಯಾರಾಮೀಟರ್ಸ್ ಅಂತ ಹೇಳ್ತೀವಿ. ಇವನ್ನ ನಾವು ಚೆಕ್ ಮಾಡ್ಕೊಳ್ಳೇಬೇಕು. ಮೊದಲನೇ ಮೊದಲನೇದಾಗಿ ಈಗ ಪಿ ಎಚ್ ಎಷ್ಟಿರ್ಬೇಕು ನೀರಾವರಿ ನೀರಿನಲ್ಲಿ ಅಂತಂದ್ರೆ ಸುಮಾರು ಆರರಿಂದ ಎಂಟರವರೆಗೂ ಇರಬೇಕು ಅಂತ ಹೇಳ್ತೀವಿ. ಅದಕ್ಕಿಂತಾನು ಜಾಸ್ತಿ ಇದ್ರೆ ನಾವು ಆ ನೀರನ್ನ ಕಂಟಿನ್ಯೂಸ್ ಆಗಿ ಆ, ಏನು ನಾವು ಬಳಸೋದ್ರಿಂದ ಮಣ್ಣಿಗೆ ಅಲ್ಲಿ ಕೆಲವೊಂದು ಈ ಒಂದು ಪೋಷಕಾಂಶಗಳ ಲಭ್ಯತೆ ಕೊರತೆ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಅದಕ್ಕೆ ಬಹಳಷ್ಟು ಕಡಿಮೆ ಪಿ ಎಚ್ ಇದ್ರೂ ಕೂಡ ಅದು ಬೆಳೆಗಳಿಗೆ ಅಷ್ಟು ಸೂಕ್ತವಾಗಿ ಇರೋದಿಲ್ಲ. ಯಾಕಂದ್ರೆ ಈ ಒಂದು ರಸಸಾರ ಆರು ಆರರಿಂದ ಏಳರವರೆಗೂ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಈ ಒಂದು ಬೆಳೆಗಳಿಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳ ಲಭ್ಯತೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಆ, ಈ ಒಂದು ಪಿ ಎಚ್ ಅಂತ ನಾವೇನ್ ಹೇಳ್ತೀವಿ, ಇದು ಆರರಿಂದ ಎಂಟರವರೆಗೂ ಇದ್ರೆ ಬಹಳಷ್ಟು ಸೂಕ್ತ ಇರುತ್ತೆ ನೀರಾವರಿ ನೀರಿನಲ್ಲಿ. ಹಾಗೆ ಲವಣಾಂಶಕ್ಕೆ ಬರೋದಾದ್ರೆ, ಲವಣಾಂಶ ಅಂತಂದ್ರೆ ನಾವು ಈಗ ಯಾವುದೇ ಒಂದು ನೀರನ್ನ ನಾವು ಬಾಯಲ್ಲಿ ಹಾಕಿದಾಗ ಗೊತ್ತಾಗುತ್ತೆ, ನಾವು ಉಪ್ಪಿದೆಯೋ ಸಪ್ಪೆ ಇದೆಯೋ ಅಥವಾ ಸಿಹಿ ಇದೆಯೋ ಅಂತಂದು ನಾವು ಹೇಳ್ತೀವಿ. ಅಂದ್ರೆ ಉಪ್ಪು ಅಥವಾ ಸಪ್ಪೆ ಬರ್ತಾ ಇತ್ತು ನಾವು ಬಾಯಲ್ಲಿ ಹಾಕೊಂಡಾಗ ಅಂತಂದ್ರೆ ಅದರಲ್ಲಿ ಈ ಲವಣಾಂಶ ಜಾಸ್ತಿ ಇದ್ದೇ ಇರುತ್ತೆ ಅಂತ. ಲವಣಾಂಶ ಅಂತಂದ್ರೆ ಯಾವ್ಯಾವ ಇರ್ತವೆ? ಕ್ಯಾಲ್ಸಿಯಂ ಇರ್ಬೋದು, ಮೆಗ್ನೀಷಿಯಂ ಇರ್ಬೋದು, ಮತ್ತೆ ಸೋಡಿಯಂ ಅಂತ ಹೇಳ್ತೀವಿ, ಮತ್ತೆ ಪೊಟ್ಯಾಷಿಯಂ. ಇವುಗಳು ನಾಲ್ಕುಗಳನ್ನ ನಾವು ಈ ಲವಣಗಳು ಅಂತಂದು ಹೇಳ್ತೀವಿ. ಇವುಗಳ ಪ್ರಮಾಣ ಜಾಸ್ತಿ ಇದ್ರೆ ಸಾಕಷ್ಟು ವ್ಯತಿರಿಕ್ತ ಪರಿಣಾಮಗಳನ್ನ ನಾವು ಅನುಭವಿಸ್ಬೇಕಾಗ್ತದೆ.
ಇವೆಲ್ಲವೂ ಲವಣಾಂಶಗಳು ಕೂಡ ಇವು ಕೂಡ ಏನು ಅಂದ್ರೆ ಪೋಷಕಾಂಶಗಳೇ ಆಗಿರ್ತವೆ ಬೆಳೆಗಳಿಗೆ. ಆದ್ರೆ ಇವು ಅತಿ ಹೆಚ್ಚಿನ ಪ್ರಮಾಣದಲ್ಲಿದ್ದಾಗ ಇದು ಆ ಮಣ್ಣಿಗೆ ಈ ಒಂದು ಲವಣಾಂಶಗಳನ್ನ ನಾವು ಹೆಚ್ಚು ಹೆಚ್ಚು ಆ ಬಿಡ್ಗಂತ ಬಂದಾಗ ನೀರಿನ ಮುಖಾಂತರ ಆ ಮಣ್ಣಿನಲ್ಲಿ ಈ ಲವಣಗಳು ಕ್ರೋಢೀಕರಣಗೊಂಡ್ಬಿಟ್ಟು ಕೊನೆಯದಾಗಿ ಏನಾಗುತ್ತೆ ಅಂತ ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರಗಳು ಬೆಳೆಗಳಿಗೆ ಸಿಗದೇ ಇರತಕ್ಕಂಥ ರೂಪಕ್ಕೆ ಕನ್ವರ್ಷನ್ ಆಗ್ಬಿಡ್ತವೆ. ಜೊತೆಗೆ ಈ ಒಂದು ಲವಣಾಂಶಗಳ ಕ್ರೋಢೀಕರಣ ಜಾಸ್ತಿ ಆದಾಗ ಏನಾಗುತ್ತೆ ಅಂತಂದ್ರೆ ಬೇರಿನ ಬೆಳವಣಿಗೆ ಕುಂಠಿತಗೊಳ್ತತೆ, ಮತ್ತೆ ನಾವು ಕೊಟ್ಟಿರ್ತಕ್ಕಂಥ ನೀರನ್ನ ಬೆಳೆಗಳು ಹೀರ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಎಲ್ಲಿ ಲವಣಾಂಶ ಜಾಸ್ತಿ ಬರುತ್ತೆ ಅಂತಂದ್ರೆ ತಾವು ಆ ನೋಡಿದಾಗೆ ಎಲ್ಲೆಲ್ಲಿ ಕಪ್ಪು ಜಮೀನು ಜಾಸ್ತಿ ಇರುತ್ತೆ ಅಥವಾ ಎರೆ ಮಣ್ಣು ಅಂತ ನಾವು ಹೇಳ್ತೀವಿ, ಅಂತ ಜಮೀನುಗಳಲ್ಲಿ ಬಿದ್ದಿರ್ತಕ್ಕಂಥ ನೀರು ಲವಣಯುಕ್ತವಾಗಿ ಇರುತ್ತೆ. ಯಾಕೆ ಅಂತಂದ್ರೆ ಆ ಜಮೀನಿನಲ್ಲಿ ಏನು ಈ ಲವಣಾಂಶನ ಹೀರ್ಕೊಳ್ಳುವಂತ ಶಕ್ತಿ ಜಾಸ್ತಿ ಇರುತ್ತೆ. ಯಾವಾಗ ಮಳೆ ಬರುತ್ತೆ, ಮಳೆ ಬಂದಾಗ ನೀರಿನ ಜೊತೆಗೆ ಈ ಕರಗಿರ್ತಕ್ಕಂಥ ಲವಣಗಳನ್ನು ಕೂಡ ಕೆಳಗಡೆ ತಗೊಂಡು ಹೋಗಿರುತ್ತೆ. ಸೊ ಹಾಗಾಗಿ ಅಂತ ಪ್ರದೇಶದಲ್ಲಿ ಬಿದ್ದಿರ್ತಕ್ಕಂಥ ನೀರುಗಳು ಲವಣಯುಕ್ತಗೊಳಗಾಗಿರ್ತವೆ. ಸೊ ಹಾಗಾಗಿ ಆ ನೀರನ್ನ ಬಳಸೋಕ್ಕಿಂತ ಮುಂಚೆ ನಾವು ಸಾಕಷ್ಟು ಯೋಚನೆ ಮಾಡ್ಬೇಕಾಗತ್ತೆ. ಮತ್ತೆ ಈ ತರ ಲವಣಾಂಶಯುಕ್ತ ನೀರು ಜಾಸ್ತಿ ಇದೆ ಅಂತಂದ್ರೆ, ನೀರಿನಲ್ಲಿ ಲವಣಾಂಶ ಜಾಸ್ತಿ ಇದೆ ಅಂತಂದ್ರೆ ತಾವು ಯಾವ ಒಂದು ಆ ಮಣ್ಣಿಗೆ ನೀವು ಆ ನೀರನ್ನ ಕೊಡ್ತಿದ್ದೀರಿ ಅಂತಂದು ನೋಡ್ಕೋಬೇಕು. ಯಾಕಂದ್ರೆ ಈ ಒಂದು ಲವಣಾಂಶಯುಕ್ತ ಯುಕ್ತ ನೀರನ್ನ ನಾವು ಆ ಮರಳು ಮಣ್ಣಿಗೆ ಕೊಟ್ಟಾಗ ಅಷ್ಟೊಂದೇನು ತೊಂದರೆ ಆಗಲ್ಲ. ಅದೇ ನಾವು ಹೆಚ್ಚು ಜೇಡಿ ಇರ್ತಕ್ಕಂಥ ಮಣ್ಣಿಗೆ ಈ ಹೆಚ್ಚು ಲವಣಾಂಶ ಇರತಕ್ಕಂಥ ನೀರನ್ನು ಕೊಟ್ಟಾಗ ಮುಂದಿನ ದಿನಗಳಲ್ಲಿ ಆ ಮಣ್ಣು ಹಾಳಾಗಿ ಅದು ಬೆಳೆಗೆ ಬೆಳೆ ಬೆಳೆ ಬೆಳಿಲಿಕ್ಕೆ ಯೋಗ್ಯ ಅಲ್ಲದೆ ಇರುವಂತ ರೂಪಕ್ಕೆ ಕನ್ವರ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ತದನಂತರದಲ್ಲಿ ಏನಪ್ಪಾ ಅಂದ್ರೆ ಈ ಸೋಡಿಯಂ ಅಬ್ಸಾರ್ಪ್ಷನ್ ರೇಷಿಯೋ ಅಂತಂದ್ರೆ ಈ ಸೋಡಿಯಂ ಈ ಲವಣಗಳಲ್ಲಿ ಸೋಡಿಯಂ ಅಂಶ ಜಾಸ್ತಿ ಇದ್ರೆ ಏನ್ ತೊಂದರೆ ಆಗುತ್ತೆ ಅಂತಂದ್ರೆ ಈ ಕ್ಯಾಲ್ಸಿಯಂ ಮತ್ತೆ ಮೆಗ್ನೀಷಿಯಂಗೆ ಕಂಪೇರ್ ಮಾಡ್ಕೊಂಡಾಗ ಸೋಡಿಯಂ ಎಷ್ಟು ಪ್ರಮಾಣದಲ್ಲಿದೆ ಅನ್ನೋದನ್ನ ನಾವು ಏನಪ್ಪಾ ಅಂದ್ರೆ ಸೋಡಿಯಂ ಅಬ್ಸಾರ್ಪ್ಷನ್ ರೇಷಿಯೋ ಅಂತಂದು ಹೇಳ್ತೀವಿ. ಕ್ಯಾಲ್ಸಿಯಂ ಮೆಗ್ನೀಷಿಯಂಗಿಂತನೂ ಸೋಡಿಯಂ ಜಾಸ್ತಿ ಇತ್ತು ಅಂತಂದ್ರೆ ಮಣ್ಣಿನ ಒಂದು ಫಿಸಿಕಲ್ ಕಂಡೀಷನ್ ಅಂತ ಹೇಳ್ತೀವಿ ಅಥವಾ ಬೈ ಭೌತಿಕ ಒಂದು ಕಂಡೀಷನ್ ಹೇಳ್ತೀವಿ, ಇದು ಹಾಳಕ್ಕೆಂತ ಬರುತ್ತೆ. ಅಂದ್ರೆ ಈ ಸೋಡಿಯಂ ಅಂಶ ಜಾಸ್ತಿ ನಮ್ಮ ಮಣ್ಣಿನಲ್ಲಿ ಇದ್ದಾಗೆ ಈ ಕಣಗಳು ಕೂಡದೇನೆ ಒಂದಕ್ಕೊಂದು ಡಿಸ್ಪರ್ಷನ್ ಆಗ್ತಿರ್ತವೆ. ಅಂದ್ರೆ ಕಣಗಳು ಮಣ್ಣಿನ ಕಣಗಳು ದೂರ ಹೋಗೋದ್ರಿಂದ ಆ ಮಣ್ಣಿನಲ್ಲಿ ಈ ಒಂದು ಉಸಿರಾಟ ಪ್ರಕ್ರಿಯೆ ಕಡಿಮೆ ಆಗೋದಿರೋದು, ಮತ್ತೆ ಅದ್ರ ಜೊತೆಗೆ ಮಣ್ಣು ಗಟ್ಟಿ ಆಗೋದಿರ್ಬೋದು, ಮತ್ತೆ ಅದ್ರ ಜೊತೆಗೆ ನಾವು ಕೊಟ್ಟಿರ್ತಕ್ಕಂಥ ನೀರು ಕೆಳಗೆ ಬಸಿದು ಹೋಗದೇ ಇರತಕ್ಕಂಥ ಕಂಡೀಷನ್ ಆಗುವಂತ ಚಾನ್ಸ್ ಇರುತ್ತೆ. ಹಾಗಾಗಿ ಬೇರಿನ ಬೆಳವಣಿಗೆ ಅಲ್ಲಿ ಕುಂಠಿತ ಆಗುವಂತ ಚಾನ್ಸಸ್ ಇರುತ್ತೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ಕೊನೆಯದಾಗಿ ಈ ರೆಸಿಡ್ಯೂಯಲ್ ಸೋಡಿಯಂ ಕಾರ್ಬೋನೇಟ್ ಅಂತಂದು ಹೇಳಿದ್ವಿ. ಅಂದ್ರೆ ಯಾವ ನೀರಿನಲ್ಲಿ ಕ್ಯಾಲ್ಸಿಯಂ ಮೆಗ್ನೀಷಿಯಂಗಿಂತಾನು ಕಾರ್ಬೋನೇಟ್ಸ್ ಬೈಕಾರ್ಬೋನೇಟ್ಸ್ ಜಾಸ್ತಿ ಇರ್ತವೆ, ಅಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಕಾರ್ಬೋನೇಟ್ಸ್ ಎಲ್ಲ ಏನಪ್ಪಾ ಅಂತಂದ್ರೆ ಸೋಡಿಯಂ ಜೊತೆಗೆ ಏನು ರಿಯಾಕ್ಷನ್ ಆಗ್ಬಿಟ್ಟು ಅಲ್ಲಿ ಮಣ್ಣಿನ ಒಂದು ಅಲ್ಕಲಿನಿಟಿ ಇನ್ನೂ ಜಾಸ್ತಿ ಆಗ್ಕಂತ ಹೋಗುತ್ತೆ. ಜೊತೆಗೆ ಈ ಕ್ರಸ್ಟ್ ಫಾರ್ಮೇಶನ್ ಅಂತ ಹೇಳ್ತೀವಿ, ಮಣ್ಣು ಗಟ್ಟಿ ಹಾಕಂತ ಬಂದು ಬೇರುಗಳ ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ. ಸೊ ಹಾಗಾಗಿ ಈ ನಾಲ್ಕು ಅಂಶಗಳನ್ನ ನಾವು ನೀರಿನಲ್ಲಿ ಎಷ್ಟಿರುತ್ತೆ ಅಂತಂದು ನಾವು ಚೆಕ್ ಮಾಡ್ಕೊಂಡೇ ನಾವು ಬೆಳೆಗಳನ್ನ ಆಯ್ಕೆ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಕೆಲವೊಂದು ಪರಿಹಾರಗಳಿದಾವೆ. ಆ ಪರಿಹಾರಗಳನ್ನ ನೋಡ್ಕೊಂತ ಹೋಗೋದಾದ್ರೆ ನೀರಿನ ಒಂದು ಪಿ ಎಚ್ ಇರ್ಬೋದು ಅಥವಾ ಇ ಸಿ ಇರ್ಬೋದು, ಆ ಏನು ಈ ಆರ್ ಎಸ್ ಸಿ ಅಥವಾ ಎಸ್ ಎ ಆರ್ ಅಂತ ನಾವು ಹೇಳಿದ್ವಿ. ಇವುಗಳನ್ನ ನಾವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತಂದ್ರೆ ಮೊದಲು ನೀರನ್ನ ಟೆಸ್ಟ್ ಮಾಡ್ಕೋಬೇಕು. ಟೆಸ್ಟ್ ಮಾಡ್ಕೊಂಡು ಅದರಲ್ಲಿ ಎಷ್ಟು ಪ್ರಮಾಣದಲ್ಲಿ ಇದೆ ಅಂತಂದು ನೋಡ್ಕೊಂಡ್ಬಿಟ್ಟು ಯಾವ ಬೆಳೆ ಸೂಕ್ತ ಇದೆ ಅಂತ ಆಯ್ಕೆ ಮಾಡ್ಕೊಂಡು ಆ ಬೆಳೆಯನ್ನ ಮಾಡೋದು ಸೂಕ್ತ. ಎರಡನೇದು, ಇನ್ನು ಉತ್ತಮವಾಗಿರ್ತಕ್ಕಂಥ ನೀರಿನ ಸೋರ್ಸ್ ಅಥವಾ ಬೇರೆ ನೀರ್ ಕಡೆ ನಿಮ್ಗೆ ಉತ್ತಮವಾಗಿರ್ತಕ್ಕಂಥ ನೀರು ಸಿಗ್ತಾ ಇತ್ತು ಅಂತಂದ್ರೆ ಅವೆರಡನ್ನೂ ಮಿಕ್ಸ್ ಮಾಡಿ ಕೊಡುವಂತ ವ್ಯವಸ್ಥೆ ಮಾಡ್ಬೇಕಾಗುತ್ತೆ. ಮತ್ತೆ ಕಲ್ಚರಲ್ ಪ್ರಾಕ್ಟೀಸಸ್ ಅಲ್ಲಿ ನಾವು ವ್ಯತ್ಯಾಸಗಳನ್ನ ಮಾಡ್ಕೋಬೇಕಾಗುತ್ತೆ. ಈಗ ಎಲ್ಲಿ ಸೋಡಿಯಂ ಅಂಶ ಜಾಸ್ತಿ ಇರುತ್ತೆ ಅಂತ ಭಾಗದಲ್ಲಿ ನಾವು ಏನು ಈ ಒಂದು ಮಣ್ಣಿನಲ್ಲಿ ಬಸಿಗಾಲುಗಳನ್ನ ಮಾಡ್ಕೊಳೋದಿರ್ಬೋದು ಅಥವಾ ಟ್ರೆಂಚಸ್ ಅಂತ ನಾವು ಹೇಳ್ತೀವಿ, ಇವುಗಳನ್ನ ಮಾಡ್ಕೋಬೇಕಾಗ್ತತೆ. ಮತ್ತೆ ಹಾಗೆ ನಾವು ಆ ಈಗ ಲವಣಾಂಶ ಜಾಸ್ತಿ ಇರ್ತಕ್ಕಂಥ ನೀರಿತ್ತು ಅಂತಂದ್ರೆ ನಾವು ಮಳೆ ನೀರನ್ನ ಸಂಗ್ರಹಣೆ ಮಾಡ್ಕೊಂಡು ಈ ಎರಡೂ ನೀರನ್ನ, ಮಳೆ ನೀರು ಮತ್ತೆ ಈ ಒಂದು ನಮ್ಮ ಬೋರ್ವೆಲ್ ನೀರನ್ನ ಎರಡನ್ನೂ ಮಿಕ್ಸ್ ಮಾಡಿ ಕೊಡೋದಿರ್ಬೋದು, ಅಥವಾ ಒಂದ್ಸಾರಿ ಆ ನೀರು ಬಿಡೋದು, ಒಂದ್ಸಾರಿ ಬೋರ್ವೆಲ್ ನೀರು ಬಿಡೋದು, ಈ ರೀತಿ ಮಾಡ್ಕೊಳೋದ್ರಿಂದನೂ ಕೂಡ ನಾವು ಆ ಈ ಒಂದು ವ್ಯತಿರಿಕ್ತ ಪರಿಣಾಮವನ್ನ ಕಡಿಮೆ ಮಾಡ್ಕೋಬಹುದು. ಮತ್ತೆ ನಾವು ಸಾವಯವ ಗೊಬ್ಬರಗಳನ್ನ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಲೇಬೇಕಾಗ್ತದೆ. ಹಾಗೆ ನಿಮ್ಮ ಬೋರ್ವೆಲ್ ನಲ್ಲಿ ಏನು ಈ ಲವಣಾಂಶ ಜಾಸ್ತಿ ಇತ್ತಪ್ಪ ಅಂತಂದ್ರೆ ದಯವಿಟ್ಟು ಅಂತ ಪ್ರದೇಶದಲ್ಲಿ ತಾವು ಈ ಒಂದು ಕೃಷಿ ಹೊಂಡವನ್ನ ಮಾಡ್ಕೊಂಡು ಫಸ್ಟ್ ಕೃಷಿ ಹೊಂಡಕ್ಕೆ ಆ ನೀರನ್ನು ಹೊಡ್ಕೊಂಡು ಅದರಿಂದ ಮತ್ತೆ ನಾವು ತೋಟಕ್ಕೆ ನಾವು ನೀರನ್ನು ಹಾಯಿಸೋದ್ರಿಂದ ಏನಾಗುತ್ತೆ ಅಂತಂದ್ರೆ ಈ ಒಂದು ಲವಣಾಂಶಗಳ ಒಂದು ಕ್ರೋಢೀಕರಣವನ್ನ ಕಡಿಮೆ ಮಾಡಬಹುದು. ಹಾಗಾಗಿ ದಯವಿಟ್ಟು ಬರೀ ಮಣ್ಣನ್ನ ಮಾತ್ರ ಪರೀಕ್ಷೆ ಮಾಡಿಸೋದಲ್ಲ, ತಾವು ನೀರನ್ನು ಕೂಡ ಪರೀಕ್ಷೆ ಮಾಡಿಸ್ಕೊಂಡ್ಬಿಟ್ಟು ಬೆಳೆಗಳನ್ನ ಬೆಳಿಬೇಕಾಗ್ತದೆ. ನಮಸ್ಕಾರ.